ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಒಂದು ಪೂಜೆಗಳು ನಾವು ಮಾಡಬೇಕಂದ್ರೆ ರೆಗ್ಯುಲರಾಗಿ ಒಂದು ಒಳ್ಳೆ ಹೂವುಗಳು ಘಮ ಘಮ ಅನ್ಬೇಕು, ಒಂದು ಸುವಾಸನೆ, ಅಗರಬತ್ತಿಗಳಾಗ್ಬೋದು, dhoopa ಆಗ್ಬೋದು, ಕಂಪ್ಲೀಟ್ ಆ ಒಂದು ಪೂಜೆ ಮಾಡೋ ವಿಧಾನದಲ್ಲಿ ಸಾಕಷ್ಟೊಂದು ಪಾಸಿಟಿವ್ನೆಸ್ ಬರಬೇಕು ಅನ್ನೋ ವಿಚಾರಕ್ಕೋ, ಇಲ್ಲಾಂದರೆ ಆ ಸ್ಥಳ ಒಂದು ಬೇರೆಯೇ ವಾತಾವರಣ ಕ್ರಿಯೇಟ್ ಆಗಲಿ, ಸೃಷ್ಟಿ ಆಗಲಿ ಅನ್ನೋ ವಿಚಾರಕ್ಕೋ, ಈ ಪರಿಮಳ ಬರುವಂಥ ಸುಗಂಧ ಕಡ್ಡಿಗಳು, ಗಂಧಗಳು ಇವುಗಳನ್ನ ನಾವು ಬಳಸ್ತೀವಿ.
ಹೌದು.
ಈ ಪರಿಮಳ ಎಷ್ಟೊಂದು ಪಾಸಿಟಿವ್ನೆಸ್ನ ತುಂಬಿಸ್ಕೊಡುತ್ತೆ, ಆ ಪೂಜೆಗೆ ಎಷ್ಟು ಒಂದು ಬಲವಾಗಿರುತ್ತೆ, ಆ ಫಲ ಎಷ್ಟು ಚೆನ್ನಾಗಿರುತ್ತೆ. ಈ ಪರಿಮಳ ಏನಾದರೂ ನಾವು ಪೂಜೆ ಮಾಡಬೇಕಂದ್ರೆ ಅಲ್ಲಿ ಏನಕ್ಕೆ ಪರಿಮಳ ಇರಬೇಕು ಅಂತ ನೀವು ಹೇಳ್ತೀರಾ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಇದನ್ನು ನಾವು ಶಾರ್ಟಾಗಿ ಬೇಕಾದ್ರೆ ಹೇಳ್ಬೋದು ಅಥವಾ ಇರೋದನ್ನು ಫುಲ್ಲು ಏನಿದೆ ಅದನ್ನು ಹೇಳ್ಬೋದು. ಸೊ ಇವಾಗ ನಾನು ನಿಮಗೆ ಫುಲ್ಲಾಗೇ ಹೇಳ್ತೀನಿ, ಯಾಕಂದ್ರೆ ನಮ್ಮ Swadesh Media ಯಾವುದನ್ನು ಮುಚ್ಚು ಮರೆ ಎಲ್ಲ ಏನು ಮಾಡೋದು ಬೇಡ, ಯಾಕಂದರೆ ವೀಕ್ಷಕರಿಗೆ ಇದರಿಂದ ಅನುಕೂಲ ಆಗಬೇಕು.
ಹಾಂ ಸರ್. ಹ್ಞೂ
ಒಂದು ಯಾವುದಾದ್ರು ಒಂದು ದೇವತೆಗಳಾಗಲಿ, ಮನೆ ದೇವರಾಗಲಿ, ಆಯಿತಾ, ಮನೆ ದೇವ್ರನ್ನ ಯಾವಾಗಲೂ ಕೂಡ ನಿಮಗೆ ಆಶೀರ್ವಾದ ಕೊಡೋ ಥರನೇ ಇಟ್ಕೋಬೇಕು ಅಂದರೆ, ಅಥವಾ ಯಾವುದಾದ್ರು ಒಂದು ದೇವತೆಗಳಾಗಲಿ, ದೇವಕನ್ಯರಾಗಲಿ, ಯಕ್ಷಿಣಿಯರಾಗಲಿ, ಇಂಥ ಯಾವುದಾದ್ರು ಒಂದು ಅದ್ಭುತವಾಗಿರ್ತಕ್ಕಂಥದ್ದನ್ನು ಶಕ್ತಿನ ನಿಮ್ಮ ಜೊತೆ ಇಟ್ಕೋಬೇಕು ಅಂದರೆ, ಬಹಳ ಒಂದು ವಿಶೇಷ ರೀತಿಯಲ್ಲಿ ಸಿದ್ಧಿ ಪಡ್ಕೋಬೇಕು ಅಂದರೆ ಪರಿಮಳ ದ್ರವ್ಯಗಳು ತುಂಬ ಬೇಕಾಗತ್ತೆ,
ಹ್ಞೂ ಹ್ಞೂ ಹ್ಞೂ
ತುಂಬ ಬೇಕಾಗತ್ತೆ.
ಹ್ಞೂ
ಈಗ ನೀವು ಕೆಲವು ಆ್ಯಡ್ಗಳಲ್ಲಿ ನೋಡ್ತಾ ಇರ್ತೀರ, ಈ ಪರ್ಫ್ಯೂಮ್ಗಳು
ಹೌದು ಹೌದು ಹೌದು
ಈ ಹೆಣ್ಮಕ್ಳು ಯೂಸ್ ಮಾಡಿದ ತಕ್ಷಣ ಗಂಡು ಮಕ್ಕಳು ಫುಲ್ ಅಟ್ರ್ಯಾಕ್ಟ್ ಆಗಿಬಿಡೋದು, ಅದೆಲ್ಲ ನೋಡಿರ್ತೀರ ನೀವು, ಆ್ಯಡ್ಸಲ್ಲಿ ನೋಡಿರ್ತೀರ.
ಹೌದು, ಆಕರ್ಷಣೆ ಆಗೋ ಥರ. ಹೌದು.
ಸೊ ಇದೆಲ್ಲ ಹೆಂಗೆ ಅಂತ ಹೇಳಿದ್ರೆ, ವಿಚಾರ ಹೆಂಗೆ ಅಂತ ಹೇಳಿದ್ರೆ, ಬರೀ ಹೆಣ್ಮಕ್ಳು ಗಂಡು ಮಕ್ಕಳು atraction ಆಗೋದಷ್ಟೇ ಅಲ್ಲ, ನಮ್ಮ ತಾಂತ್ರಿಕದಲ್ಲಿ ನೀವು ಕೇಳಬೇಕು ಅಂದರೆ ಭೂತ ಪ್ರೇತಗಳು atraction ಆಗುತ್ತೆ, ದೈವಗಳು atraction ಆಗುತ್ತೆ, ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ ಹೌದಾ? ಹ್ಞೂ
ಈಗೆಲ್ಲ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಋಷಿಮುನಿಗಳು
ಹ್ಞೂ
ಪರಿಮಳ ದ್ರವ್ಯಗಳನ್ನ ಸುತ್ತು ಹೊರಡ್ಕೊಂಡು ಭಸ್ಮಗಳನ್ನೆಲ್ಲ ಲೇಪನ ಮಾಡಿಕೊಂಡು ಶುದ್ಧವಾಗಿ ಕೂತ್ಕೊಂಡು ಜಪತಪಗಳನ್ನ ಮಾಡಿ ಬ್ರಹ್ಮನ, ವಿಷ್ಣುನ, ಮಹೇಶ್ವರನ್ನ, ದಾಕ್ಷಾಯಿಣಿನ, ಮಹಾಕಾಳಿನ, ಯಕ್ಷಿಣಿನ ಎಲ್ಲ ಆಹ್ವಾನ ಮಾಡ್ತಾಯಿದ್ರು, ವರ ಪಡ್ಕೋತಾಯಿದ್ರು.
ಹ್ಞೂ ಹ್ಞೂ
ಅದರಿಂದ ಕಲಿಯುಗಕ್ಕೆ ಎಲ್ಲ ಬೇಕಾಗಿರ್ತಕ್ಕಂಥ ಜನಗಳಿಗೆಲ್ಲ ಒಳ್ಳೆಯ ಒಂದು ಮಾರ್ಗದರ್ಶನ, ಆಶೀರ್ವಾದವನ್ನು ಕೊಡ್ತಾಯಿದ್ರು.
ಹ್ಞೂ
ಹಾಗಾಗಿ ಈ ಪರಿಮಳ ಅಂತಕ್ಕಂಥದ್ದು ಇದೆಯಲ್ಲ, ಇದು ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ.
ಹ್ಞೂ
ಸೊ ಅದೇ ಥರ ನೀವು ಹಚ್ಚುವಂಥ ಊದ್ಬತ್ತಿ ಇರ್ಬೋದು, ಆಮೇಲೆ dhoopa ಇರ್ಬೋದು, ವಿಭೂತಿ ಇರ್ಬೋದು, ಗಂಧ ಇರ್ಬೋದು, ಸಿಂಧೂರ ಇರ್ಬೋದು, ಹೂಗಳಿರ್ಬೋದು. 5 ಥರ ಹೂವು ಹಾಕಿ ದೇವರಿಗೆ ಒಂದು 10 ಥರ ಹಾಕಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಆ ಹೂವಿನಲ್ಲಿರುವಂಥ ಎಲ್ಲ ಇದನ್ನು ಪರಿಮಳನೂ ದೇವರು ತಗೊಂಡು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಕೊಡಲಿ, ಎಕ್ಸ್ಟ್ರೀಮ್ ಲೆವೆಲಲ್ಲಿ ಫಲವನ್ನು ಕೊಡಲಿ ಅಂತ.
ಒಂದೊಂದರಲ್ಲಿ ಒಂದೊಂದು ವೆರೈಟಿ. ಹ್ಞೂ
ಒಂದು ಮಗು ಬೇಕು ಅಂತ ನಾವು ಮಾಡಿದ್ರೆ 2 ಮಗು ಕೊಡೋದು ಎಕ್ಸಾಂಪಲ್.
ಹ್ಞೂ ಹ್ಞೂ ಹ್ಞೂ
ಈ ಥರ ಒಂದು ಮನೆ ಬೇಕು ಅಂದರೆ 2 ಮನೆ ಕೊಡೋದು, ಈ ಥರ
ಸೊ ಒಂದು ಕೇಳಿದ್ರೆ ಎರಡು ಕೊಡುತ್ತಾರೆ.
ಈ ಲೆವೆಲಲ್ಲಿ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರ ಈ ಪರಿಮಳ ದ್ರವ್ಯಗಳು ಭಾರಿ ಶಕ್ತಿ ಇದೆ, ಭಾರಿ ಪವರ್ ಇದೆ, ಸುಮ್ಮನೆ ವಿಚಾರ ಅಲ್ಲ ಇದು.
ಹ್ಞೂ
ಇದನ್ನು ಏನು ಮಾಡ್ತಾರೆ ಈ ದೊಡ್ಡ ದೊಡ್ಡ ಮಾಂತ್ರಿಕರೆಲ್ಲ, ಆ ಒಂದು ಪರಿಮಳ ದ್ರವ್ಯವನ್ನು ತಂದು, ಅಂದರೆ ನಾವು ಸೆಂಟ್ಸ್ ಅಂತ ಕರಿತೀವಿ, ಇದೆಲ್ಲ ತಂದು ಪರ್ಫ್ಯೂಮು ತಂದು ಅದನ್ನೆಲ್ಲ ಹಚ್ಕೊಂಡು, ಇದರಲ್ಲಿ ಜಾಸ್ತಿಯಾಗಿ ಮುಸ್ಲಿಮ್ಸ್ ಮಾಂತ್ರಿಕರೇನಿದ್ದಾರೆ ಅವರು ತುಂಬ ಜಾಸ್ತಿ ಮಾಡ್ತಾರೆ ಇದನ್ನು.
ಹ್ಞೂ ಪರ್ಫ್ಯೂಮ್ ಸೆಂಟ್ ಹಾಕ್ಕೋತಾರೆ.
ಜಿನ್ಗಳನ್ನ, ಜಿನ್ ಅಂದರೆ ಅವರಲ್ಲಿ ಪ್ರೇತ, ಅದು ಮುಸ್ಲಿಮ್ಗಳಲ್ಲಿ ಅದು ಪ್ರೇತನ ಜಿನ್ ಅಂತ ಹೇಳಿ ಕರೆಯೋದು.
ಹ್ಞೂ ಹ್ಞೂ ಒಂದು ದೈತ್ಯ ಶಕ್ತಿ ಬೇರೆ.
ಹೌದು, ದೈತ್ಯ ಶಕ್ತಿ. ಅದನ್ನು ಅಟ್ರಾಕ್ಟ್ ಮಾಡ್ತಾರೆ, ತಗೊಳ್ತಾರೆ, ತಗೊಂಡು ಒಂದಷ್ಟು ಜನಗಳಿಗೆ ಪರಿಹಾರವನ್ನು ಕೊಡ್ತಾರೆ ಅವರು, ಅದ್ರ ಮುಖಾಂತರ ಕೊಡ್ತಾರೆ.
ಹ್ಞೂ ಅದರ ಮುಖಾಂತರ. ಓಕೆ.
ಅದೇ ಥರ ನಮ್ಮ ಋಷಿಮುನಿಗಳಿಗೂ ಕೂಡ ಅದೇ ಥರನೇ ಒಂದು ಒಳ್ಳೆಯ ಒಂದು ಊದ್ಬತ್ತಿ, ಒಂದು dhoopa ದೀಪ ಇದನ್ನೆಲ್ಲ ಇಟ್ಕೊಂಡು, ಆಯಿತಾ, ಧೂಪವನ್ನು ಇಟ್ಕೊಂಡು ಭಸ್ಮಗಳನ್ನ ಲೇಪನ ಮಾಡಿಕೊಂಡು ಅಲ್ಲಿಂದ ದೈವಶಕ್ತಿಗಳನ್ನೆಲ್ಲ ತಗೊಳ್ಳೋದು, ಇಂಥದ್ದೆಲ್ಲ ಮಾಡೋದು.
ಹ್ಞೂ
ಬೇಕಾದಷ್ಟು ಸಿದ್ಧಿ ಸಾಧನೆಗಳಿಗೆ ಈ ಪರಿಮಳ ದ್ರವ್ಯಗಳು ಭಾರಿ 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 ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಒಂದು ದಿವಸ ಏನಾಗೋಯ್ತು, ನಾನು ಈ ಶಿವಾಜಿನಗರಲ್ಲಿ ಪರ್ಫ್ಯೂಮ್ದು ಕೆಲವು ಅಂಗಡಿಗಳಿದೆ.
ಹ್ಞೂ
ಸೊ ಅಲ್ಲಿ ನಾನು ಹೀಗೆ ಹೋಗಿದ್ದೆ. ನಾನು ಯಾಕಂದರೆ ನಾನು ಸಿದ್ಧಿ ಗಿದ್ದಿ ಮಾಡಬೇಕು ಅಂದರೆ ಅಂತ ತಂದು ಇಟ್ಕೋತೀನಿ, ಕೆಲವು ಇದೆ, ಅದು ಕೆಲವು ಹೆಸರುಗಳು ಅಡ್ವರ್ಟೈಸ್ಮೆಂಟ್ ಮಾಡ್ದಂಗೆ ಆಗುತ್ತೆ, ಅದು ಬೇಡ, ಅತ್ತರ್ ಅಂತೇಳಿ ಕರಿತೀವಿ ನಾವು, ಅತ್ತರ್, ಆಯಿತಾ.
ಹ್ಞೂ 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 ಓಕೆ.
ಆ ಥರ ಒಂದು ಸೆನ್ಸ್ ಪರಿಮಳ ದ್ರವ್ಯಗಳನ್ನ ತಂದು ಅದರಿಂದ ಅದನ್ನು ಸಿದ್ಧಿಗೆ ಅಂತ ತಂದು ನಾನು ಅದರಿಂದ ಮಾಡ್ಕೋಬೇಕು ಅಂತ ಹೋಗಿದ್ದಾಗ ಒಬ್ಬರು ಬಂದಿದ್ದರು.
ಹ್ಞೂ
ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತು, ಯಾವ ಪರಿಮಳ ಹೆಂಗೆ ಮಾಡುತ್ತೆ ಅಂತ. ಅವ್ರು ಮಾಂತ್ರಿಕರು ಸುಮ್ಮನೆ ನೋಡೋಕೆ ನಾರ್ಮಲ್ ಆಗಿದ್ದಾರೆ, ಒಂಥರ ಈ ಪೇಪರ್ ತಗೊಳ್ಳೋ ಥರ ಇದ್ದಾರೆ, ಆ ಥರ ಇದ್ದಾರೆ ಅವರು.
ಹ್ಞೂ
ಬಂದು ಅದು ಬೇಕು ಅಂತ ಕೇಳಿದ್ರು.
ಹ್ಞೂ
ನನಗೆ ಆಶ್ಚರ್ಯ ಹೋಯ್ತು, ಇದೇನಪ್ಪ ಹಿಂಗಿದ್ದಾರೆ ಏನಕ್ಕೆ?
ಹ್ಞೂ
ನಾನು ಹೇಳಿದೆ, ಏನಕ್ಕಪ್ಪ ಅದು ತಗೊಳ್ತಾ ಹಿಂದಿಲಿ, ಏನಕ್ಕಪ್ಪ ಅದು ತಗೋತಾ ಇದೆಯಾ, ಚೆನ್ನಾಗಿರುತ್ತವ.
ಹ್ಞೂ
ಅಯ್ಯೋ ಸುಮ್ಮನೆ ಇರಿ, ನಾನು ಒಂದು ಇದನ್ನು ಮಾಡ್ಕೋಬೇಕು, ಆ್ಯಕ್ಟಿವ್ ಮಾಡ್ಬೇಕು, ನಾನು ಈ ಕೆಲಸ ಇದೆ ನನಗೆ ಅದರಲ್ಲಿ ಕೆಲಸ.
ಓಕೆ.
ಏನು ಕೆಲಸ ಮಾಡ್ತೀಯ ಅಂತ ಕೇಳಿದೆ.
ಹಾಂ.
ಅಯ್ಯೋ ಏನೋ ಒಂದು ಕೆಲಸ ಇದೆ, ನಾವು ಯಾರಿಗೋ ಒಳ್ಳೇದು ಮಾಡ್ಬೇಕು, ಏನು ನೀನು ಏನು ಕೆಲಸ ಮಾಡೋದು? ಇಲ್ಲ, ನಾವು ಮೌಲಾನ ವಂಶಸ್ಥರು, ನಾವೆಲ್ಲ ಅದನ್ನು ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಂಗೆ ಶಾಕ್ ಆಗೋಯ್ತು, ಏನಪ್ಪ ಇದು ಈ ಥರ ಇಷ್ಟೊಂದು ಅದ್ಭುತವಾಗಿದೆ ಅಂತ.
ಹ್ಞೂ ಹ್ಞೂ
ಬಾಯಿಲಿ ಅಂತೇಳಿ ಅವನು ಬಿಟ್ಟಿಲ್ಲ, ನಾನು ಕರ್ಕೊಂಡು ಗಾಡೀಲಿ ಕೂರಿಸ್ಕೊಂಡು ಕರ್ಕೊಂಬಂದು ಅವನಲ್ಲಿರೋ ವಿಚಾರಗಳನ್ನೆಲ್ಲ ತಿಳ್ಕೊಂಡೆ, ಏನೇನು ಮಾಡ್ತಾನೆ ಅವನು, ಹೆಂಗೆ ಮಾಡ್ತಾನೆ ಏನು ಅಂತ.
ಓಕೆ. ಹಾಂ, ಹೇಳ್ಕೊಟ್ರಾ? ಹೇಳೋದು ತಿಳಿಸ್ತಾರ?
ಅಯ್ಯೋ ಎಂತೆಂಥ ಅದ್ಭುತ ಸಿದ್ಧಿಗಳು ಮಾಡ್ತಾರೆ, ಎಂತೆಂಥದ್ದೆಲ್ಲ ಮಾಡ್ತಾರೆ.
ಹಾಂ. ಹ್ಞೂ
ಆದರೆ ಇದರಲ್ಲಿ ಏನು ಅಂತ ಹೇಳಿದ್ರೆ, ಜನಗಳಿಗೆ ಬಹಳ ಚೆನ್ನಾಗಿ ಅನುಕೂಲವನ್ನು ಮಾಡಿಕೊಡುವಂಥ ಶಕ್ತಿ ಆ ಪರಿಮಳ ದ್ರವ್ಯದಲ್ಲಿದೆ.
ಹ್ಞೂ ಸೊ ದೈವಗಳು, ದೈತ್ಯಗಳು ಆ ಪರಿಮಳಕ್ಕೋಸ್ಕರ ಬಂದು ಸೊ ಸೊ ಅಂದರೆ ನಾವು ಹೇಳಿದ್ದನ್ನು ಕೆಲಸಗಳು ಮಾಡಿಕೊಡ್ತಾವಂತ.
ಹೌದು ಹೌದು ಈಗ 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 ಹೇಳ್ತಾರಲ್ಲ, ಈ ತಾಳೆ ಹೂವಿಗೆ ನಾಗರ ಹೂವು ಎಲ್ಲಿದ್ರು ಬಂದ್ಬಿಡುತ್ತೆ ಅಂತ.
ಹಾಂ ಹಾಂ, ಹೌದು ಹೌದು ಹೌದು.
ಏನಕ್ಕೆ ಬರುತ್ತೆ? ತಾಳೆ ಹೂವು ಇಟ್ಟಿರ್ತೀವಿ, ಪರಿಮಳ ಇಲ್ಲ ಅಂದ್ಕೊಳ್ಳಿ, ನಾಗರ ಹೂವು ಏನು ಮಾಡುತ್ತೆ? ಬಂದುಬಿಟ್ಟು ಅದು ನೋಡ್ಬಿಟ್ಟು ಸುಮ್ಮನೆ ಹೋಗ್ಬಿಡುತ್ತೆ.
ಹ್ಞೂ,
ಆ ಪರಿಮಳ ಇರೋದಕ್ಕೆ ಅದು ಅಟ್ರಾಕ್ಟ್ ಆಗಿ ಬರೋದು ಅಲ್ವಾ?
ಹೌದು, ಬರುತ್ತೆ.
ಸೊ ಹಾಗಾಗಿ ನಾವು ಮನೇಲಿ ಯೂಸ್ ಮಾಡೋವಂಥ ಎಲ್ಲನೂ ಅಷ್ಟೇ, ಚೆನ್ನಾಗಿ ಪರಿಮಳ ಇದ್ದರೆ ಮಾಡ್ತೀವಿ, ಇಲ್ಲಾಂದರೆ ಅವ್ನಿಗೋಗಿ ಬೈತೀವಿ, ಯಾಕಪ್ಪ ಇಂಥದ್ದು ಕೊಟ್ಟಿದ್ಯಾ ಅಂತ ಬೈತೀವಿ. ಹಾಗಾಗಿ ಪರಿಮಳ ದ್ರವ್ಯಗಳಲ್ಲಿ ತುಂಬ ಎನರ್ಜಿ ಇದೆ.
ಹ್ಞೂ
ಸೊ ಹಾಗಾಗಿ ಕೆಲವು ಸಿದ್ಧಿ ಸಾಧನೆಗೆ ಈ ಪರಿಮಳ ದ್ರವ್ಯಗಳು ತುಂಬ ಚೆನ್ನಾಗಿ ಅನುಕೂಲಗಳು ಮಾಡಿಕೊಡುತ್ತೆ.
ಹ್ಞೂ. ಕೆಲವರು ಈಗ ನಾರ್ಮಲಾಗಿ ಓಡಾಡ್ಬೇಕಾದ್ರೆ ಒಂದು ಸೆಂಟ್ ಹಾಕ್ಕೊಳ್ಳೋ ಅಭ್ಯಾಸ ಇರುತ್ತೆ.
ಹೌದು.
ಪೂಜೆಗಳು ಮಾಡಬೇಕಾದ್ರೆ ಅಗರಬತ್ತಿ ಇವೆಲ್ಲ ನಾರ್ಮಲ್ ಎಲ್ಲರೂ ಬಳಸ್ತಾರೆ.
ಹ್ಞೂ
ಅಲ್ಲಿ ಒಂದು ರೀತಿ ಪರಿಮಳ, ದೇವಸ್ಥಾನಗಳಲ್ಲಿ ಒಂದು ರೀತಿ ಪರಿಮಳ, ಇವೆಲ್ಲ ಬರ್ತವೆ. ಸೊ ಕಾಮನ್ನಾಗಿ ಓಡಾಡೋರು ಸೊ ನಾರ್ಮಲಾಗಿ ಓಡಾಡ್ತಾರೆ, ಹಾಗೆ ಕೆಲವರು ಸೆಂಟ್ ಹಾಕ್ಕೊಂಡು ಓಡಾಡ್ತಾರೆ.
ಹೌದು.
ಸೊ ಈ ಸೆಂಟ್ ಹಾಕ್ಕೊಂಡು ಓಡಾಡೋರಿಗೆ ಮತ್ತು ನಾರ್ಮಲ್ ಓಡಾಡೋರಿಗೆ ಏನು ವ್ಯತ್ಯಾಸ? ಯಾರು ಇದರಲ್ಲಿ ಬೆಸ್ಟು?
ಸೆಣಸಾಕಿ ಓಡಾಡೋರು ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಅವ್ರಿಗೆ ಎನರ್ಜಿ ಚೆನ್ನಾಗಿರುತ್ತೆ, ಎನರ್ಜಿ ಸ್ವಲ್ಪ ಚೆನ್ನಾಗಿರಲಿ ಅಂತ ಅವ್ರು ಮಾಡ್ಕೊಳ್ಳೋದು ಹತ್ರ.
ಹ್ಞೂ ಹ್ಞೂ.
ಯಾಕಂದರೆ ಆ ಒಂದು ಪರಿಮಳ ಅಂತಕ್ಕಂಥದ್ದಕ್ಕೆ ಏನಪ್ಪ ಇದು, ಯಾರೋ ಸೆಣಸು ಹಾಕಿದಾರೆ ನೋಡ್ರಿ ಇಲ್ಲಿ, ಯಾರೇನು ನೋಡ್ರಿ ಅಂತಾರೆ ಅಲ್ವಾ? ಏನು ಪರಿಮಳ ಬರ್ತಾ ಇದೆ ನಮ್ಗೆ ನೋಡಿ, ಇಲ್ಲಿ ತನಕ ಬರ್ತಾ ಇದೆ ನೋಡಿ, ಅಲ್ಲಿ ಹಾಕಿದ್ದಾರೆ ಅಂತ.
atraction ಆಕರ್ಷಣೆ.
ಕೆಲವರು ಏನು ಮಾಡ್ತಾರೆ, ತುಂಬ ಜಾಸ್ತಿ ಓವರ್ ಇದಿರೋದು ಹಾಕ್ಕೊಂಡ್ಬಿಡ್ತಾರೆ.
ಹ್ಞೂ.
ಅಯ್ಯೋ ಏನಪ್ಪ ಇದು, ಇಲ್ಲಿ ತನಕನೂ ತಲೆನೋವು ಬರ್ತಾ ಇದೆ ನನಗೆ ಅಂತಾರೆ. ಆ ಥರದ್ದು ಇರುತ್ತೆ,
ಒಂದು ರೀತಿಯ ನೆಗೆಟಿವು ಬರುತ್ತೆ ಕೆಲವು ಸೆಂಟು.
ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ.
ಹ್ಞೂ
ಹಾಗಾಗಿ ಈ ಪರಿಮಳಕ್ಕೆ ಅಷ್ಟು. ಆಮೇಲೆ ನೋಡಿ, ವಶೀಕರಣಕ್ಕೆ ಪರಿಮಳ ದ್ರವ್ಯಗಳನ್ನ ಯೂಸ್ ಮಾಡ್ತಾರೆ ಜಾಸ್ತಿಯಾಗಿ.
ಹ್ಞೂ ಹ್ಞೂ ಹ್ಞೂ
ವಶೀಕರಣ ಮಾಡ್ಕೊಡೋಕ್ಕೆ ಈ ಪರಿಮಳ ದ್ರವ್ಯ, ಅತ್ತರ್ ಅಂತ ಹೇಳ್ತೀವಲ್ಲ, ಅದರಿಂದ ಪರಿಮಳ ದ್ರವ್ಯದಿಂದ ವಶೀಕರಣ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅದು.
ಸೂಪರ್.
ಸೊ ಅದೆಲ್ಲ ಇದೆ, ತಾಂತ್ರಿಕದಲ್ಲಿ ಬೇಕಾದಷ್ಟಿದೆ. ಆದರೆ ನಾವು ಜಾಸ್ತಿಯಾಗಿ ತಾಂತ್ರಿಕಕ್ಕೆ ಇರೋದ್ರಿಂದ ಅದ್ರ ಬಗ್ಗೆ ಮಾತಾಡ್ತೀವಿ.
ಹ್ಞೂ
ಆದರೆ ನಾವು ಮನೆಯಲ್ಲಿ ಮಾಮೂಲಿ ರೆಗ್ಯುಲರ್ ಆಗಿ ಊದ್ಬತ್ತಿಗಳನ್ನ, ಅಗರಬತ್ತಿಗಳನ್ನ ಹಚ್ಚೋರು ಒಳ್ಳೆಯ ಒಂದು ಅಗರಬತ್ತಿ ತಂದು ದೇವರಿಗೆ ಬೆಳಗಿ ಚೆನ್ನಾಗಿ ಅಲ್ಲಿ ಜಪತಪಗಳನ್ನ ಮಾಡಿದಾಗ ಬೇಗ ಸಿದ್ಧಿ ಆಗುತ್ತೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮಾಡೋ ಕೆಲಸ ಸ್ಪೀಡಾಗಿ ಆಯಿತು, ಆಗುತ್ತೆ, ಫಲ ಜಲ್ದಿ ಪಡಿಬೋದು.
ಹೌದು ಹೌದು. ಮನೆ ದೇವ್ರಿಗಂತೂ ಚೆನ್ನಾಗಿರೋದು ಒಳ್ಳೆ ಪರಿಮಳ ಇರೋವಂಥ ಅಗರಬತ್ತಿಗಳನ್ನ ಹಚ್ಚಬೇಕು.
ಹ್ಞೂ
ಮನೆ ತುಂಬ ಒಳ್ಳೆಯ ಒಂದು ವಾತಾವರಣ ಕ್ರಿಯೇಟ್ ಆಗುವಂಥ ಒಂದು ಸ್ಮೆಲ್ ಇರೋವಂಥ ಒಂದು ಒಳ್ಳೆಯ ಒಂದು ಪರ್ಫ್ಯೂಮ್ನ ಹೊಡಿಬೇಕು.
ಹ್ಞೂ.
ರೂಮ್ ಫ್ರೆಶ್ನರ್ ಅಂತ ಹೇಳ್ತೀವಲ್ಲ, ಆ ರೂಮ್ ಫ್ರೆಶ್ನರ್ ಹೊಡಿಬೇಕು.
ಹೌದು.
ಇವೆಲ್ಲ ಮಾಡಿದಾಗ ತುಂಬ ಒಳ್ಳೆಯ ಒಂದು ಅನುಕೂಲ ಇರುತ್ತೆ.
ಸೊ ವೀಕ್ಷಕರೇ, ಯಾಕಂದರೆ ನಮ್ಮ ಸುತ್ತಮುತ್ತ ಒಂದು ಒಳ್ಳೆ ಸುಗಂಧವಾದ ಒಂದು ವಾತಾವರಣ, ಪರ್ಫ್ಯೂಮ್ ಆಗ್ಬೋದು, ಇಲ್ಲ ಬೇರೆ ಒಂದು ಪರಿಮಳ ಬೀರುವಂಥ ಕೆಲವು ವಸ್ತುಗಳನ್ನ ಸೊ ನಾವು ಬಳಸೋದ್ರಿಂದ ನಾವು ಏನು ಬಯಸ್ತೀವಿ ಕೆಲಸ ಕಾರ್ಯಗಳು ಇಲ್ಲ ದೇವ್ರ ಹತ್ರ ಬೇಡಿಕೆಗಳು, ಸೊ ಆ ಕೆಲಸ ಕಾರ್ಯಗಳು ಜಲ್ದಿ ಆಗ್ತವೆ, ಫಲ ಜಲ್ದಿ ಪಡಿಬೋದು ಅನ್ನೋ ವಿಚಾರ ಸಂತೋಷ್ ಭಟ್ರು ಆ ಅನುಭವ ಅವರಲ್ಲಿದೆ. ಹಾಗಾಗಿ ಆ ವಿಚಾರಗಳನ್ನ ನಿಮ್ಮ ಮುಂದೆ ತಿಳಿಸಿದ್ದಾರೆ. ಸೊ ಸಾಧ್ಯವಾದರೆ ನೀವು ಇನ್ನು ಮುಂದೆ ಆದರೂ ಇವುಗಳನ್ನ ಬಳಸ್ಕೋಬೋದು. ಬಳಸ್ಕೊಂಡು ನಿಮ್ಮ ಜೀವನ ಒಂದು ರೀತಿ ಸೊ ಪರಿಮಳವಾಗಿ ನೀವು ಜೀವನ ಮಾಡ್ಬೋದು ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಅವ್ರ ಹತ್ರ ಇದ್ದಾವೆ, ಅವುಗಳನ್ನ ಮುಂದಿನ ಎಪಿಸೋಡ್ಗಳಲ್ಲಿ ನಾವು ಮಾತಾಡಿಸ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.